ಪಕ್ಷಾತೀತವಾಗಿ ಈ ಒಂದು ಒಂದು ನಾಡಿನ ಅಭಿವೃದ್ಧಿಗಾಗಿ ಹೋಗಿ ಹೇಳಿದರೂ ಕೂಡ ಆ ಚಿಂತನೆಗಳನ್ನ ಕೇವಲ ಬಾಯಿ ಮಾತಾಗಿ ಉಳಿತಾ ಇದೆ. ನಮ್ಮ ಏಕಚಕ್ರಾಧಿಪತ್ಯ ಅಂತಕ್ಕಂಥ ಏನು ಆಡಳಿತ ಇದೆಯೋ ಅದಕ್ಕೆ ಅಂಕುಶ ಆಗ್ಬೇಕನ್ನುವಂತ ಉದ್ದೇಶದಿಂದ ಇವತ್ತು ದಾಖಲಾತಿಗಳ ಸಮೇತವಾಗಿ ಒಂದು ಈ ಪತ್ರಿಕಾಗೋಷ್ಠಿಯ ಮೂಲಕ ಹೇಳುವಂತ ಉದ್ದೇಶವನ್ನ ಇವತ್ತು ಇಟ್ಕೊಂಡಿದ್ದೇವೆ. ಆ ಕುರಿತು ಆ ಪತ್ರಿಕಾಗೋಷ್ಠಿಯನ್ನು ಮೊದಲನೇದಾಗಿ ಬಿ ಎಂ ಚಿಕ್ಕನಗೌಡರು ನಡೆಸಿಕೊಡ್ತಾರೆ. ಅದರ ಮುಂದಿನದಾಗಿ ರೂಪುರೇಷೆಗಳು ಏನಿದ್ದಾವ ಅಂತಕ್ಕಂಥದನ್ನ ಮಾನ್ಯ ಡಾಕ್ಟರ್ ವಿಶ್ವನಾಥ ಪಾಟೀಲ್ ಮುಂದಿನ ವಿಷಯಗಳನ್ನು ತಿಳಿಸ್ತಾರೆ ಅಂತ ಹೇಳ್ತಾ.
ಮಿತ್ರರಿಗೆ ನಮಸ್ಕಾರ. ಇವತ್ತು ನಾವೆಲ್ಲ ಸೇರಿದ್ದು ತಮಗೆಲ್ಲ ಈಗಾಗಲೇ ಎಫ್ ಎಸ್ ಸಿದ್ದಗೌಡರು ಮತ್ತು ಚಿಕ್ಕನಗೌಡರು ಈಗಾಗಲೇ ವಿಷಯ ತಿಳಿಸಿದ್ದಾರೆ. ಆ ಒಂದು ಮಿನಿ ವಿಧಾನಸೌಧದ ಮುಂದೆ ಬಹಳ ಒಂದು ಬೈಲಹೊಂಗಲ ಜನರ ಒಂದು ಆಶಯ ಮೇರೆಗೆ ಒಂದಲ್ಲಿ ಬಸವಣ್ಣವರ ಒಂದು ಮೂರ್ತಿ ಕುಂಡ್ರಿಸಿ ಅದನ್ನು ಬ ಬಸವಣ್ಣವ್ರ ಉದ್ಯಾನವನ ಅಂಥೇಳಿ ಎಲ್ಲರೂ ಕೂಡಿ ಹಿರಿಯರ ಒಂದು ಇದರೊಳಗೆ ಅದು ಆದದ್ದಿತ್ತು. ಆ ಜಾಗವನ್ನು ಇವತ್ತು ಈಗಾಗಲೇ ನಮ್ಮ ಚಿಕ್ಕನಗೌಡರೆಲ್ಲ ಹೇಳ್ದಂಗೆ ಅಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಮಾಡುವಂಥ ಕೆಲಸ ಈಗಿನ ಶಾಸಕರು ಮಾಡತ್ತಾರೆ. ನಮ್ಮೆಲ್ಲರದು ಒಂದು ಅಭಿಪ್ರಾಯ ಏನಪ್ಪ ಅಂದ್ರೆ ಸ್ವಿಮ್ಮಿಂಗ್ ಪೂಲ್ ಮಾಡಕ್ಕೆ ನಮ್ದು ಯಾರ್ದು ಅಭ್ಯಂತರ ಇಲ್ಲ, ಆದರೆ ಆ ಜಾಗ ಸೂಕ್ತ ಅಲ್ಲ ಅನ್ನೋದು. ಯಾಕಂದ್ರೆ ಬಸವಣ್ಣವ್ರಂಥದ್ದು ಇವತ್ತು ಇಡೀ ಜಗತ್ತಿಗೆ ಒಬ್ಬ ಆದರ್ಶ ಪುರುಷ, ಅಂಥ ಒಬ್ಬ ಆದರ್ಶ ಪುರುಷ ಇದ್ದಂಥ ಒಂದು, ಯಾಕಂದ್ರೆ ಬೈಲಹೊಂಗಲದೊಳಗೆ ಗಾರ್ಡನ್ಗಳು ಸಾಕಷ್ಟು ಅದಾವ. ಆ ಗಾರ್ಡನ್ಗಳದಾಗ ಬಂದು ಏನೋ ಬೇರೆ ಬೇರೆ ನಾವು ಏನು ಬಿಲ್ಡಿಂಗ್ಗಳು ಕಟ್ಟಾಕತ್ತೀವಿ ಅಂದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ. ಅವ್ರದ್ದು ಸಂದೇಶ ಹೋಗೋ ಸಲುವಾಗಿ ನಾವೆಲ್ಲ ಮಾಡ್ತಿರ್ತಕ್ಕ ಬಸವಣ್ಣವ್ರ ಆದರ್ಶಗಳನ್ನ ಜನರು ಪಾಲಿಸಲಿ ಅಂತೇಳಿ ಎಲ್ಲರೂ ಒಂದು ವಿಚಾರ ಇಟ್ಕೊಂಡು ಅದೆಲ್ಲ ಅಂಥವೆಲ್ಲ ಗಾರ್ಡನ್ಗಳು ಮಾಡ್ತಿರ್ತಾರೆ. ಮತ್ತು ಅದಕ್ಕೆ ಎಷ್ಟು ಸೂಕ್ತ ಐತಿ, ಜನರಿಗೆ ಬಂದವ್ರಿಗೆ ಎಷ್ಟು ಉಪಯೋಗ ಐತಿ ಅನ್ನೋದು ಹೇಳಿದ್ರು ಈಗಾಗಲೇ ಅವರು ಚಿಕ್ಕನಗೌಡರು. ಅಂದ್ರೆ ಅದು ಮೊದಲೇ ಮಾತ್ರ ಅವ್ರು ಕಟ್ಟೋದು ಇಲ್ಲಿಗಲ್ಲ, ಅವ್ರು ಏನು ಪರ್ಮಿಷನ್ ತೊಗೊಂಡಿಲ್ಲ, ಜಗಾನು ಪಿ ಡಬ್ಲ್ಯೂ ಡಿ ಐತಿ, ಇಷ್ಟೆಲ್ಲ ಇದ್ರೂ ಸದೇ ಅವರು ಸಾಕಷ್ಟು ನಮ್ಮೆಲ್ಲ ಹಿರಿಯರು, ಇವತ್ತು ನಾನು ಒಂದ್ಸಲ ಹೋಗಿದ್ದಲ್ಲೇ ಅವೆಲ್ಲ ಹಿರಿಯರು ಕೂಡಿ ಶಾಸಕರ ಮನೆಗೆ ಎಲ್ಲ ಹೋಗಿದಾರೆ. ಇದ್ರೊಳಗೆ ಪಾರ್ಟಿ ಅನ್ನೋದು ಎಲ್ಲ ಪಾರ್ಟಿಯವ್ರು ಹೋಗಿದ್ರು, ಎಲ್ಲ ಹಿರಿಯರು ಬೇರೆ ಬೇರೆ ಸಂಘಟನೆಯವರು ಎಲ್ಲರೂ ಕೂಡಿ ಹೋಗಿ ಶಾಸಕರು ಕೇಳಿದಾಗ ಇಲ್ಲ ನಾ ಅದನ್ನ ಅಲ್ಲಿ ಮುಂದೆ ಮಾಡೋದಿಲ್ಲ. ಮೊದಲು ಏನು ಹೇಳಿದೆ ಅವ್ರ ಒಪ್ಪಂದ ಹೆಂಗಾಗಿತ್ತಂದ್ರೆ ಆ ಬಸವಣ್ಣ ಮೂರ್ತಿ ಒಂದು ಇಪ್ಪತ್ತು ಫೂಟ್ ಹಿಂದೆ ಬೇಕಾದ್ರೆ ನೀವು ಕಟ್ಕೋರಿ, ಹಿಂದೆ ಜಾಗ ಐತಿ ಅಲ್ಲಿ ಕಟ್ಟಿರಿ, ನಮ್ದೇನು ಅಭ್ಯಂತರ ಇಲ್ಲ ಅನ್ನುವಂಥದ್ದು ನಮ್ಮ ಹಿರಿಯರೆಲ್ಲ ಹೋಗಿ ಹೇಳಿ ಬಂದಿದ್ರು. ಬ್ಯಾಡ ಅಂತ ಹೇಳೋರು ಒಪ್ಲಿಲ್ಲ ಅಂದಾಗ ಆದ್ರೂ ಹಿಂಗಾರ ಮಾಡ್ಕೋರಿ ಅಂತ ಹೇಳಿ ಬಂದಾಗ ಅವ್ರು ಒಪ್ಪಿದ್ರು. ಅದು ಈಗೇನಂತಾರ ಅಲ್ಲಿ ಒಂದೇನೋ ಹೈ ಟೆನ್ಷನ್ ಲೈನ್ ಐತಿ, ಅದು ತೆಗಿಯೋಕ್ಕಾಗಲ್ಲ, ಸಾಕಷ್ಟು ಕಡೆ ತೆಗ್ಸ್ಯಾರ. ಈಗ ಹೈ ಟೆನ್ಷನ್ ನನಗೆ ಮಟ್ಟಿಗೆ ಅದು ಬಹುತೇಕ ಅದು ಡೆಡ್ ಲೈನ್ ಐತೆ, ಅದು ಅಲ್ಲಿ ಏನೋ ಕರೆಂಟ್ ಈಗಾಗಲಿಲ್ಲ, ಅದನ್ನ ತೆಗ್ಸುವಂಥದ್ದು ಏನೋ ಭಾಳ ದೊಡ್ಡ ಸಮಸ್ಯೆನೂ ಇಲ್ಲ, ಅದನ್ನ ತೆಗ್ಸಾಕು ಬರ್ತೈತೆ. ಅದು ಅದನ್ನ ತೆಗಿಸಿ ಹಿಂದೆ ಶಿಫ್ಟ್ ಮಾಡ್ರೆ ಸಮಸ್ಯೆ ಇಲ್ಲ ಅನ್ನುವಂಥದ್ದು ಭಾಳ ಜನ ಒಪ್ಕೊಂಡಿದ್ದಾರೆ. ಅವ್ರೇನೋ ಅಲ್ಲೇ ಮಾಡಬೇಕಪ್ಪ ಅಂತ. ಆ್ಯಕ್ಚುಲಿ ನಮ್ದೆಲ್ಲರದು ಅಲ್ಲಿ ಮಾಡಬಾರ್ದು ಅಂತ ಐತಿ.
ಬೇರೆ ಜಾಗ ಸಾಕಷ್ಟು ಅದಾವ ಬೈಲಹೊಂಗಲದಾಗ, ಇನ್ನೂ ಅನೇಕ ಜಾಗಗಳದಾವಲ್ಲ ಆದ್ರೆ ಮತ್ತೆ ಅಲ್ಲಿ ಏನೈತಿ ಇನ್ನೊಂದು ಅಲ್ಲಿ ಸೂಕ್ತವಲ್ಲ ಆ ಜಾಗ. ಯಾಕಂದ್ರೆ ಅಲ್ಲಿ ಏನೈತಿ ಎಲ್ಲ ಆಫೀಸ್ಗಳು ಅದಾವ, ಸಬ್ ರಿಜಿಸ್ಟರ್ ಆಫೀಸ್ ಐತಿ, ಆಮ್ಯಾಗ ಸಿ ಡಿ ಪಿ ಆಫೀಸ್ ಐತಿ, ಆಮ್ಯಾಗ ನಮ್ಮ ಸರ್ವೆ ಆಫೀಸ್ ಐತಿ, ಎ ಆರ್ ಆಫೀಸ್ ಐತಿ. ಇವೆಲ್ಲ ಆಫೀಸ್ ಇರೋದ್ರಿಂದ ಇಡೀ ಬೈಲಹೊಂಗಲ ತಾಲೂಕಿನ ಜನ ಎಲ್ಲ ಬರ್ತಾರೆ. ಅಲ್ಲಿ ಎಲ್ಲ ಹೆಣ್ಮಕ್ಳು ಇರ್ತಾರ, ಸಾಕಷ್ಟು ಜನ ಬರ್ತಾರ. ಅವ್ರು ಹೇಳ್ದಂಗೆ ಅಲ್ಲಿ ಪಾರ್ಕಿಂಗ್ ಜಾಗ ಇಲ್ಲ, ಕುಂಡ್ರಾಕ್ ಜಾಗ ಇಲ್ಲ. ಮತ್ತೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡ್ರಿ ಅಂತಂದ್ರೆ ಅಲ್ಲಿ ಆ ಸ್ವಿಮ್ ಮಾಡಕ್ ಬರಾವ್ರಿ ಅಲ್ಲಿ ಬರಾಕು ಸಾಧ್ಯ ಇಲ್ಲ. ಅಂದ್ರೆ ಅಂತ ಪರಿಸ್ಥಿತಿ ಒಳಗೆ ಅಷ್ಟೆಲ್ಲ ಸಾಕಷ್ಟು ಜನ ಇದ್ದ ಪರಿಸ್ಥಿತಿ ಸಂದರ್ಭದೊಳಗೆ ಬಂದವ್ರು ಸ್ವಿಮ್ಮಿಂಗ್ ಮಾಡಕ್ಕೂ ಆಗೋದಿಲ್ಲ ಅಲ್ಲಿ. ಅಂತ ಒಂದು ಇದ್ರೊಳಗೆ ಇವ್ರು ಕಟ್ಟಾತಾರ ಅಂತಂದ್ರೆ ಏನೋ ದುರುದ್ದೇಶ ಐತೆ ಅದ್ರೊಳಗೆ ಅನ್ನೋದು ನಮಗೆಲ್ಲ ತೋರಿಸ್ಕೊಡತ್ತಾರ. ಅದಕ್ಕೆ ನಮ್ದು ಒಂದು ಏನು ಬೇಡಿಕೆ ಐತಿ ಅದನ್ನ ಅಲ್ಲಿಂದ ಅವ್ರು ಸ್ಥಳಾಂತರ ಮಾಡಬೇಕು. ಸ್ಥಳಾಂತರ ಮಾಡ್ಲಿಲ್ಲಪ್ಪ ಅಂತಂದ್ರೆ ಈಗೆಲ್ಲ ಹಳ್ಳಿಯಿಂದ ಬಂದಂಥ ಜನ ಇರ್ಬೋದು, ಬೈಲಹೊಂಗಲಲ್ಲಿ ನೋಡಿದವ್ರು ನಮಗೆಲ್ಲ ಫೋನ್ ಹಚ್ಚತ್ತಾರ, ನೀವು ಯಾಕೆ ಸುಮ್ ಕುಂತೀರಪ್ಪ ಅದನ್ನ ಅಲ್ಲಿ ಅಂತ ಜಾಗ ಯಾಕೆ ನೀವು ಬಿಟ್ಕೊಡತ್ತೀರಿ, ಅಲ್ಲಿ ಅದು ಗಾರ್ಡನ್ ಒಂದು ಒಳ್ಳೇದೈತಿ, ಬಸವಣ್ಣವ್ರಿಗೆ ಅಪಮಾನ ಮಾಡತ್ತಾರ ಅಂತ ಯಾಕಂದ್ರೆ ಎಲ್ಲರೂ ಹೇಳತ್ತಾರ. ಅದಕ್ಕೆ ನಾವೆಲ್ಲ ಸುಮ್ಕೊಂಡ್ರುವಂಥ ಪರಿಸ್ಥಿತಿ ಇಲ್ಲ. ಅದಕ್ಕೆ ಇವತ್ತು ನಾವು ಪ್ರೆಸ್ ಮೀಟ್ ಮಾಡಿದ್ವಿ. ಅದಕ್ಕೆ ದಾಖಲೆಗಳು ನಮ್ಮ ಚಿಕ್ಕನಗೌಡರು ಒಂದು ತಿಂಗಳಿಂದ ಓಡಾಡಿ ಎಲ್ಲ ಕಡೆ ಎಲ್ಲ ಆಫೀಸ್ಗೆ ಓಡಾಡಿ ದಾಖಲೆಗಳು ತೊಗೊಂಡು ಬಂದಿದ್ದಾರೆ. ಅದಕ್ಕೆ ದಾಖಲೆಗಳೊಂದು ಸೈಡ್ ಇರಲ್ಲ, ಆದ್ರೆ ಒಂದು ಸಮಾಜ ದೃಷ್ಟಿಯಿಂದ ಅದನ್ನ ಅಲ್ಲಿ ಅಲ್ಲಿ ಇರಾಕ ಕೊಡೋದು ನಮ್ದು ಯಾರ್ದು ಮನಸ್ಸಿಲ್ಲ. ಮತ್ತು ಇಡೀ ಬೈಲಹೊಂಗಲ್ ನಾಡಿನ ಎಲ್ಲರೂ ಕೂಡ ನಾವು ಮತ್ತು ಸ್ವಾಮಿಗಳಿಗೂ ಭೇಟಿ ಆದೀವಿ. ನಮ್ಮ ಬೈಲಹೊಂಗಲ್ ಮೂರು ಸಾವಿರ ಮಟ್ಟ ಸ್ವಾಮಿಗಳು ಅವರು ಶಾಸಕ ಜೋಡಿ ಮಾತಾಡಿದೀನಿ, ಅವ್ರು ಅಲ್ಲಿಂದ ಮಾಡೋದಿಲ್ಲ ಅಂತ ಹೇಳ್ಯಾರಂತ ಅವರು ಹೇಳಿದ್ರು ನಮ್ಗೆ. ಇಷ್ಟೆಲ್ಲ ಆದರೂ ಅವ್ರು ತಮ್ಮ ಏನು ದುರ್ಬುದ್ಧಿ ಐತೋ ಗೊತ್ತಿಲ್ಲ, ಅದರಿಂದ ಅವ್ರು ಮತ್ತೂ ಅವ್ರು ಚಾಲೂ ಮಾಡಿ ಕೆಲಸ ಮೊದಲು ಬಂದಿತ್ತು ಇಷ್ಟು ದಿವಸ, ಈಗ ಮತ್ತೆ ಒಂದು ವಾರದ ಕೆಲಸ ಚಾಲೂ ಆಗಿದೆ. ಅದಕ್ಕೆ ನಾವು ಪ್ರೆಸ್ ಮೀಟ್ ಮಾಡತ್ತೀವಿ. ಅವ್ರಿಗೆ ಎಂಟರಿಂದ ಹತ್ತು ದಿವಸ ಟೈಮ್ ಕೊಡ್ತೀವಿ ನಾವು. ಹತ್ತು ದಿವಸ ಒಳಗೆ ಕೆಲಸ ಬಂದ್ ಮಾಡಿ ಅವ್ರು ಬೇರೆ ಕಡೆ ಶಿಫ್ಟ್ ಮಾಡಿರಂತಂದ್ರೆ ಒಳ್ಳೇದು, ಎಲ್ಲರಿಗೂ ಚಲೋ, ಅದು ಗಾರ್ಡನ್ ಹಂಗೆ ಮೇಂಟೈನ್ ಆಗಲಿ. ಇಲ್ಲಪ್ಪ ಅವ್ರು ಹಂಗೆ ನಾ ಏನು ಮಾಡಿದ್ ಮಾಡೇ ತೀರ್ತೇನೆ ಅನ್ನುವಂಥದ್ದು ಹಠ ಅವ್ರಿಗಿತ್ತಂದ್ರೆ ನಾವೆಲ್ಲರೂ ಮುಂದಿನ ದಿನಮಾನದಾಗ ನಮ್ಮೆಲ್ಲ ಹಿರಿಯರನ್ನ ಕೂಡಿಸ್ಕೊಂಡು ಮತ್ತೆ ಇನ್ನೊಂದು ಮೀಟಿಂಗ್ ಮಾಡ್ತೀವಿ. ಮೀಟಿಂಗ್ ಮಾಡಿ ಏನು ಅದಕ್ಕೆ ಹೋರಾಟ ಮಾಡಬೇಕು ಆ ಜಾಗ ಉಳಿಸುವ ಸಲುವಾಗಿ ಆ ಹೋರಾಟ ಈಗಾಗಲೇ ಇವ್ರು ಹೇಳಿದ್ರು, ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೂ ನಾವು ಭೇಟಿ ಆಗುವಂಥ ಕೆಲಸ ಮಾಡ್ತೀವಿ, ಅವ್ರಿಗೂ ಮನವಿ ಕೊಡ್ತೀವಿ, ಡಿ ಸಿ ಅವ್ರಿಗೆ ಕೊಡ್ತೀವಿ. ಆಮೇಲೆ ಒಂದು ಹೋರಾಟ ಸಲುವಾಗಿ ಇಡೀ ಬೈಲಹೊಂಗಲ್ ನಾಡಿನ ಜನ ಎಲ್ಲ ನಮ್ಗೆ ಏನು ಫೋನ್ ಹಚ್ಚತ್ತಾರೆ ಎಲ್ಲರೂ ಹಳ್ಳಿಯಿಂದ ಎಲ್ಲ ಜನ ಬರಾಕ ತಯಾರಿದಾರೆ, ಅವರೆಲ್ಲ ಕರೆಸಿ ಅವ್ರದ್ದೊಂದು ಅಭಿಪ್ರಾಯ ತಗೊಂಡು ಅದು ಮುಂದೆ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದನ್ನ ನಾವು ರೂಪುರೇಷೆ ತಯಾರು ಮಾಡ್ತೀವಿ. ಆ ಹೋರಾಟಕ್ಕೆ ಎಡೆ ಮಾಡಿಕೊಡುವಂಥ ಕೆಲಸ ಶಾಸಕರು ಮಾಡಬಾರ್ದು ಅಂತ ಯಾಕಂದ್ರೆ ಅವ್ರಿಗೆ ಇದೊಂದು ಮನವಿ. ಮತ್ತು ಅವ್ರು ಅಷ್ಟ ಅವ್ರು ಅದೇ ರೀತಿ ಅಡ್ಮೆಂಟ್ ಮಾಡ್ಕೊಂಡು ಅದನ್ನ ಮಾಡತ್ತೀವಪ್ಪ ಅಂತಂದ್ರೆ ಅದ್ರ ಏನೋ ಒಂದು ಅಲ್ಲಿ ಸಮಸ್ಯೆಗಳಾದವು ಅಂದ್ರೆ ಅದಕ್ಕೆ ಹೊಣೆ ಅವ್ರು ಆಗ್ತಾರ, ಅದಕ್ಕೆ ಆ ಸಮಸ್ಯೆಗೆ ನಾವು ಹೊಣೆ ಆಗೋದಿಲ್ಲ. ಅದಕ್ಕೆ ಜನರಿಗೆ ಏನು ಒಳ್ಳೇದಾಗ್ತೈತೆ ಅದನ್ನ ಮಾಡುವಂಥ ಕೆಲಸ ನಾವು ಮೊದಲಿಂದ ಮಾಡ್ಕೊಂಡು ಬಂದ್ವಿ. ಈಗಾದರೂ ನಾವು ಜನರ ಪರವಾಗಿ ಏನದೀವಿ. ಅದಕ್ಕೆ ನಾವು ಈಗ ಅಭಿವೃದ್ಧಿ ಕೆಲಸಕ್ಕೆ ಎಲ್ಲೂ ಅಡೆತಡೆ ಮಾಡುವಂಥದ್ದು ನಾವಂತೂ ಮಾಡೋದಿಲ್ಲ. ಯಾಕಂದ್ರೆ ಅವ್ರು ನಾ ಶಾಸಕಿದ್ದಾಗ ಅವರೆಲ್ಲ ಎಲ್ಲ ಅಭಿವೃದ್ಧಿ ಇದಕ್ಕೆ ಕೆಲಸಕ್ಕೆ ಅವ್ರು ಅಡೆತಡೆ ಮಾಡ್ಕೊಂಡು ಬಂದಾರ. ಎಲ್ಲ ಇಡೀ ಜನರಿಗೆ ಗೊತ್ತಿತ್ತು ಯಾವ ಕೆಲಸಕ್ಕೆ ಅಡೆತಡೆ ಮಾಡ್ಯಾರ ಅನ್ನೋದು. ಇನ್ನೊಂದ್ಸಲ ಬೇಕಾದ್ರೆ ಪ್ರೆಸ್ ಮೀಟ್ ಕರೆದಾಗ ಹೇಳ್ತೇನೆ ನಾ ಅವ್ರು ಏನು ಮಾಡ್ಯಾರ ಅಂತ ಹೇಳಿ. ಅಂದ್ರೆ ನಾವು ಅಂತ ಮನೋಭಾವನೆ ಇದ್ದಂಥ ವ್ಯಕ್ತಿಗಳಂತೂ ಅಲ್ಲ. ಏನು ಅಭಿವೃದ್ಧಿ ಮಾಡ್ತಾರೆ ನಾವು ಯಾವಾಗಲೂ ಅವ್ರು ಸಪೋರ್ಟ್ ಇರ್ತೀವಿ. ಯಾಕಂದ್ರೆ ಬೈಲಹೊಂಗಲ ನಾಡಿಗೆ ಒಂದು ಒಳ್ಳೆ ಕೆಲಸ ಆಗಬೇಕು. ಮತ್ತು ಮುಂದೆ ಇನ್ನು ಹೋರಾಟಗಳು ಭಾಳ ಯಾಕಂದ್ರೆ ಜಿಲ್ಲಾ ಕೇಂದ್ರ ಆಗ್ಬೇಕಾದ್ರೆ ಈಗ ಹೇಳಿದ್ರೆ ಚಿಕ್ಕನಗೌಡರು ಹೇಳ್ದಂಗೆ ಜಿಲ್ಲಾ ಕೇಂದ್ರ ಆಗ್ಬೇಕಾದ್ರೆ ನಮಗೆಲ್ಲ ಆ ಜಿಲ್ಲಾ ಕೇಂದ್ರಕ್ಕೆ ಬೇಕಾದಂಥ ಸಂಪನ್ಮೂಲಗಳು ಬೇಕಾಕೈತಿ, ಅವೆಲ್ಲ ನಾವು ಕಾಯ್ಕೋಬೇಕಾಕೈತಿ. ಅದಕ್ಕೆ ಅವನ್ನೆಲ್ಲ ಒಂದು ಹೋರಾಟಗಳು ರೂಪುರೇಷೆ ಏನೇನು ಮಾಡ್ಬೇಕು ಅನ್ನೋದೆಲ್ಲ ತಯಾರು ಮಾಡ್ತೀವಿ. ಅದಕ್ಕೆ ಇದು ಈಗ ಸದ್ಯ ಒಂದು ಎಚ್ಚರಿಕೆ ಅಂತಂದಂಗೆ ನಾವು ಒಂದು ಮನವಿನೂ ಹೌದು, ಎಚ್ಚರಿಕೆನೂ ಹೌದು. ಅದಕ್ಕೆ ಅವ್ರು ಇದಕ್ಕೆ ಎಚ್ಚೆತ್ತುಕೊಂಡು ಅದನ್ನ ಎಲ್ಲಿ ಎಷ್ಟು ಲಘು ಶಿಫ್ಟ್ ಮಾಡ್ತಾರಲ್ಲ ಅವ್ರಿಗೂ ಒಳ್ಳೇದು, ನಾಡಿನ ಜನರಿಗೂ ಒಳ್ಳೇದು. ಇದು ಮುಂದೆ ಬರುವಂಥ ಏನೋ ಒಂದು ಸಮಸ್ಯೆಗಳಾದ್ರೆ ಅದಕ್ಕೆ ಹೊಣೆಗಾರ ಅವರನ್ನು ಮತ್ತೊಮ್ಮೆ ಹೇಳಿ ತಮಗೆಲ್ಲರಿಗೂ ಇವತ್ತು ಬಂದಿದ್ದಕ್ಕೆ ತಮಗೆ ಧನ್ಯವಾದಗಳು. ಮತ್ತು
ಮಾಜಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿ ಐ ಪಾಟೀಲ್ರವರ ನೇತೃತ್ವದಲ್ಲಿ ಜರುಗ್ತಾ ಇದೆ. ಇದರ ಉದ್ದೇಶ ಬೈಲಹೊಂಗಲದ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ
ಬಿಟ್ಟೆ ನೋಡು. ಛೀ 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 ಛೀ. ಎದ್ದು.
ಈಜುಗೊಳವನ್ನು ನಿರ್ಮಿಸ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿರ್ತಕ್ಕಂಗೆ ಅಲ್ಲಿ ಆಲ್ರೆಡಿ ಒಂದು ಫಾರ್ಟಿ ಪರ್ಸೆಂಟ್ ಕೆಲಸನೂ ಸಹಿತ ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ. ಅದು ಬಸವ ಉದ್ಯಾನವನ ಅಂತೇಳಿ ಎರಡ್ ಸಾವಿರದ ಹದಿನೈದರಲ್ಲಿ ಬೈಲಹೊಂಗಲ ಪುರಸಭೆಯಿಂದ ಒಂದು ಪ್ರೊಸೀಡಿಂಗ್ಸ್ ಆಗಿತ್ತು. ಪ್ರೊಸೀಡಿಂಗ್ಸ್ ಆಗಿರ್ತಕ್ಕಂಥ ಒಂದು ಈ ಸ್ಥಳದಲ್ಲಿ ಈಜುಗೊಳವನ್ನ ನಿರ್ಮಿಸ್ತಕ್ಕಂಥ ಕೆಲಸ ಕಾರ್ಯಾರಂಭ ಚಾಲು ಆಗಿದೆ. ಈ ಒಂದು ಕಾಂಗ್ರೆಸ್ ಸರ್ಕಾರ ಹಿಂದೆ ಮಾನ್ಯ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಈ ಬಸವೇಶ್ವರರಿಗೆ ಬಸವೇಶ್ವರರ ಇದು ಭಾವಚಿತ್ರವನ್ನ ಪ್ರತಿಯೊಂದು ಸರ್ಕಾರದ ಕಾರ್ಯಾಲಯದಲ್ಲಿ ಅದನ್ನು ಹಾಕಲೇಬೇಕು ಅಂತ ಹೇಳಿ ಒಂದು ಕಟ್ಟಾಜ್ಞೆಯನ್ನು ಮಾಡಿದ್ರು. ಈಗ ಇತ್ತೀಚೆಗೆ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಅವರನ್ನ ಘೋಷಣೆ ಮಾಡಿ, ಅಂದ್ರೆ ಸಾಂಸ್ಕೃತಿಕ ನಾಯಕ ಅಂದ್ರೆ ರಾಜ್ಯದ ಒಂದು ಸಂಸ್ಕೃತಿಯನ್ನ ಎತ್ತಿ ಹಿಡಿದಿರ್ತಕ್ಕಂಥ ನಾಯಕ ಅಂತ ಹೇಳಿ ಸರ್ಕಾರದ ವತಿಯಿಂದ ಘೋಷಣೆ ಮಾಡಿದ್ರು. ಹಿಂಗ ಅವರು ಮನ್ನಣೆ ಕೊಡ್ತಾ ಇದ್ದಾರೆ. ಆಮೇಲೆ ನಮ್ಮ ಜಿಲ್ಲೆಯ ಪಿ ಡಬ್ಲ್ಯೂ ಡಿ ಸಚಿವರು ಹಾಗೂ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಸಹಿತ ಬುದ್ಧ ಬಸವ ಅಂಬೇಡ್ಕರ್ ಅಂತಕ್ಕಂಥ ಒಂದು ತತ್ವದ ಅಡಿಯಲ್ಲಿ ಬಸವಣ್ಣವರಿಗೆ ಅತ್ಯಂತ ಗೌರವ ಭಾವನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಎಲ್ಲೆಲ್ಲಿ ಹೋದಲ್ಲೆಲ್ಲ ಅವ್ರ ಭಾಷಣದಲ್ಲಿ ಕೇಳಿರ್ಬೋದು. ಇಂಥ ಒಂದು ಸ್ಥಿತಿಯಲ್ಲಿ ಒಂದು ಬೈಲಹೊಂಗಲ ನಗರದಲ್ಲಿ ಇರ್ತಕ್ಕಂಥ, ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥ, ಸಾರ್ವಜನಿಕ ಸ್ಥಳದಲ್ಲಿ ಇರ್ತಕ್ಕಂಥ, ಅದು ಮೀನ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಇರ್ತಕ್ಕಂಥ ಈ ಒಂದು ಸ್ಥಳ ಒಂದ್ ಎಕರೆ ಮೂವತ್ಮೂರು ಗುಂಟೆ ಇರ್ತಕ್ಕಂಥ ಜಾಗ ಇದು. ಇದು two eighty two bar B ಅಂತ ಹೇಳಿ ಅದರ ಮಾಲೀಕತ್ವ ಪಬ್ಲಿಕ್ ಪಿ ಡಬ್ಲ್ಯೂ ಡಿ ಇಲಾಖೆಗೆ ಸೇರಿರ್ತಕ್ಕಂಥ ಇದು ಇಲಾಖೆ. ಇದು ಇದು ಇದಕ್ಕಿಂತಲೂ ಮೊದಲು ಅಗ್ರಿಕ ಇದು ಎ ಪಿ ಎಂ ಸಿ ಮಾಲೀಕತ್ವದೊಳಗೆ ಇರ್ತಿದ್ದು. ಅದನ್ನ ಟೂ ಏಯ್ಟಿ ಟೂ ಅ ಮತ್ತು ಟೂ ಏಯ್ಟಿ ಟೂ ಬಿ ಅಂತ ಹೇಳಿ ಅದನ್ನು ಒಡೆದು ಮಿನಿ ವಿಧಾನಸೌಧ ಕಟ್ಟಬೇಕು ಅನ್ನೋ ಕಾರಣದಿಂದನೇ ಇವರು ಭಾಳ ಮಾಡಿ ಎ ಪಿ ಎಂ ಸಿಯಿಂದ ಅದನ್ನ ಪಿ ಡಬ್ಲ್ಯೂ ಡಿಗೆ ತಗೊಂಡಿದ್ದಾರೆ. ತಗೊಂಡಿದ್ರು ಸಹಿತ ಅಲ್ಲಿ ಮಿನಿ ವಿಧಾನಸೌಧನೇ ಕಟ್ಟಿಲ್ಲ ಇವರು. ಇವರು ಕಟ್ಟಿರೋದು ಟೂ ಏಯ್ಟಿ ತ್ರೀ ಅಂತೇಳಿ ಒಂದು ಸ್ಮಶಾನ ಗಟ್ಟಿ ಅಂತ ಐತ್ರಿ, ನಾಲ್ಕು ಎಕರೆ ನಾಲ್ಕು ಗುಂಟೆ ಇರ್ತಕ್ಕಂಥ ಜಮೀನದು. ಅಲ್ಲೇ ಈಗಾಗಲೇ ಇವರು ಇದು ಮಿನಿ ವಿಧಾನಸೌಧವನ್ನು ಕಟ್ಟಿದ್ದಾರೆ.
ಮಿನಿ ವಿಧಾನಸೌಧವನ್ನು ಕಟ್ಟಿದಾರೆ. ಈ ಜಾಗ ಹಂಗ ಒಂದ್ ಎಕರೆ ಮೂವತ್ಮೂರು ಗುಂಟೆ ಪಿ ಡಬ್ಲ್ಯೂ ಎ ಒಂದು ವ್ಯಾಪ್ತಿಯೊಳಗ, ಅದರ ಅಧೀನದೊಳಗ ಈಗ ಈ ಈ ಪ್ಲೇಸ್ ಇದೆ. ಇಲ್ಲಿ ಇವರು ಎರಡ್ ಸಾವಿರದ ಹದಿನೈದರಲ್ಲಿ ಬಸವ ಉದ್ಯಾನವನ ಅಂತೇಳಿ ಮಾಡಿ ಎರಡ್ ಸಾವಿರದ ಹದಿನೈದರಿಂದ ಇಲ್ಲಿ ತನಕನೂ ಸಹಿತ ಮುನ್ಸಿಪಾಲಿಟಿ ವತಿಯಿಂದ ಅದಕ್ಕೆ ಎಲ್ಲಾ ತರದ ತಂತಿ ಬೇಲಿ ಹಾಕಿರ್ತಕ್ಕಂಥದ್ದು, ಗಿಡ ಹಚ್ಚಿರ್ತಕ್ಕಂಥದ್ದು, ಅಲ್ಲಿ ನೀರಿನ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಎಲ್ಲಾನು ಮಾಡಿಕೊಂಡು ಅದರ ಮುನ್ಸಿಪಾಲಿಟಿ ಅದು ಅನುದಾನದಲ್ಲಿನ ಅದನ್ನೆಲ್ಲ ಇಲ್ಲಿ ತನಕ ವ್ಯವಸ್ಥಿತವಾಗಿ ನೋಡ್ಕೊಂಡು ಬಂದಿದ್ದಾರೆ. ಈಗ ಇವರು ಇಮಿಡಿಯೇಟ್ ಆಗಿ ಇಲ್ಲಿ ವೀಜುಗಳನ್ನ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ತಗೊಂಡು ಇದನ್ನ ಮಾಡಿದಾಗ ನಾವು ಸ್ವಲ್ಪ ಅವ್ರಿಗೆ ಆರ್ ಟಿ ಐದಾಗ ಇದನ್ನ ಮಾಹಿತಿ ಕೇಳಿದ್ವಿ. ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಅವ್ರನ್ನ ನಾನು ಮಾಹಿತಿ ಕೇಳಿದಾಗ ಅವರು ನನಗೆ ಉತ್ತರವನ್ನು ಯಾವ ತರ ಕೊಟ್ಟರು ಅಂತಂದ್ರೆ, ನಾನು ಹನ್ನೆರಡನೇ ತಾರೀಕಿನ ದಿನ ನಾನು ಅವ್ರಿಗೆ ಹನ್ನೆರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಆರ್ ಟಿ ಐದಾಗ ಮಾಹಿತಿ ಕೇಳಿದೆ. ಕೇಳಿದ ನಂತರ ಅವರು ನನಗೆ, ನಾನು ಹನ್ನೆರಡಕ್ಕೆ ಕೇಳಿದೆ, ಅವರು ಇಪ್ಪತ್ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ನೂ ಇಪ್ಪತ್ನಾಲ್ಕಕ್ಕೆ ಪಿ ಡಬ್ಲ್ಯೂ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಒಂದು ಪ್ರಪೋಸಲ್ ಬರೀತಾರೆ. ಅಲ್ಲಿ ತನಕ ಏನು ಬರದೇನೆ ಇಲ್ಲ ಇದ್ರ ಬಗ್ಗೆ. ನಾನು ಅರ್ಜಿ ಕೊಟ್ಟ ಹತ್ತು ದಿವಸದ ನಂತರ ಇವ್ರದ್ದು ಲೆಟರ್ ಇದೆ, ಪಿ ಡಬ್ಲ್ಯೂ ಡಿ ಇವರಿಗೆ ಬರೀತಾರೆ. ಏನಂದ್ರೆ ಹಿಂಗಿಂಗ್ ಇಲ್ಲಿ ಈಜುಗೊಳ ಮಾಡ್ಬೇಕಾಗೈತಿ, ಇದು ಇದು ಸೂಕ್ತ ಸ್ಥಳ ಐತಿ, ಅದಕ್ಕೆ ಇದನ್ನ ಸಾಮಾಜಿಕ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆಗೆ ಇದನ್ನ ಹಸ್ತಾಂತರ ಮಾಡ್ಬೇಕಾಗೈತಿ, ಅದಕ್ಕೆ ಮುಂದಿನ ಮಾಹಿತಿಗಾಗಿ ನಿಮಗೆ ಕಳಿಸೇವಿ ಅಂತೇಳಿ. ಅಂದ್ರ ಇವ್ರ ಕಳ್ಸೇನು ಅದ್ರ ಬಗ್ಗೆ ಯಾವುದೇ ತರದ ಮಾಹಿತಿನೇ ಇಲ್ಲ. ನಾನು ಆರ್ ಟಿ ಐದಾಗ ಕೇಳಿದಾಗ ನನಗೆ ಉತ್ತರ ಕೊಡ್ಬೇಕಲ್ಲ, ಅವ್ರು ಏನ್ ಮಾಡಿದಾರೆ ಅನ್ನೋದನ್ನ ಕೇಳುವ ಸಲುವಾಗಿ ಹತ್ತು ದಿನದ ನಂತರ ಅವ್ರಿಗೆ ಬರೋದು, ಅದನ್ನ ನನಗೆ ಮತ್ತೆ ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನನಗೆ ಒಂದು ಉತ್ತರ ಕೊಡ್ತಾರೆ, ಹಿಂಗಿಂಗೆ ನಾವು ಅದ್ರ ಮ್ಯಾಲ ಪ್ರಪೋಸಲ್ ಕಳಿಸಿದೀವಿ ಅಂತ. ಇನ್ನೂ ತನಕ ಇದ್ರ ಇದು ಹಸ್ತಾಂತರ ಆಗಿಲ್ಲ, ಇದು ಇನ್ನೂ ತನಕನೂ ಇದರ ಮಾಲೀಕತ್ವ ಪಿ ಡಬ್ಲ್ಯೂ ಡಿ ಇಲಾಖೆಗೆ ವ್ಯಾಪ್ತಿಯೊಳಗನ ಐತಿ, ಇದು ಹಸ್ತಾಂತರ ಆಗಿಲ್ಲ. ಇದು ಒಂದಾತ. ಆಮೇಲೆ ಆವತ್ತನ ನಾನು ಉಪನಿರ್ದೇಶಕರು ಉಪನಿರ್ದೇಶಕರು ಇವ್ರನ್ನ ಕೇಳಿದೆ ಮತ್ತೆ ಮಾಹಿತಿ, ಯುವಜನ ಸೇವಾ ಹಾಗೂ ಕ್ರೀಡಾ ಇಲಾಖೆ ಉಪನಿರ್ದೇಶಕರನ್ನು ಸಹಿತ ನಾನು ಆರ್ ಟಿ ಐದಾಗ ಮಾಹಿತಿ ಕೇಳಿದೆ. ಅವರು ಉತ್ತರ ಕೊಟ್ಟರು. ಏನಂತ ಕೊಟ್ರು ಅಂದ್ರೆ ಸಿಕ್ಸ್ ತ್ರೀ ಸಿಕ್ಸ್ ತ್ರೀ ಒಳಗ ಅವ್ರಿಗೆ ಅದನ್ನು ಡೈವರ್ಷನ್ ಮಾಡಿ, ಇವು ನನ್ನಲ್ಲಿ ಯಾವುದೇ ತರದ ಇದ್ರ ಬಗ್ಗೆ ಸಂಬಂಧಪಟ್ಟಂತ ದಾಖಲೆಗಳಿಲ್ಲ, ಇವು ಇದನ್ನ ನೀವು ಪೂರೈಸಬೇಕು ಅಂತ ಹೇಳಿ ಅವರಿಗೆ ಕಳಿಸಿ ಸಿಕ್ಸ್ ತ್ರೀ ಒಳಗೆ ನನಗೊಂದು ಮಾಹಿತಿಯನ್ನು ಕೊಡ್ತಾರೆ. ಕೊಟ್ಟ ಮೇಲೆ ಒಂದು ತಿಂಗಳಾಯ್ತು. ಈಗ ಅವರಿಂದನೂ ನನಗೆ ಇವತ್ತಿನ ತನಕ ಯಾವುದೇ ತರದ ಉತ್ತರ ಬಂದಿಲ್ಲ. ನಾನು ಬೆಂಗಳೂರಿಗೆ ಹೋದಾಗ ಅವ್ರ ಇಂಜಿನಿಯರ್ ಹಿಂಗ್ ಸೆಕ್ಷನ್ಗೆ ಹೋಗಿ ಭೇಟಿಯಾಗಿ ಮಾತಾಡಿದೆ ನಾನು. ಹಿಂಗೆ ಸಿಕ್ಸ್ ತ್ರೀ ಒಳಗೆ ನಿಮ್ಗೆ ಡೈವರ್ಟ್ ಮಾಡಿದ್ದಾರೆ, ಮತ್ತೆ ನೀವು ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ನನಗೆ ಕೊಡ್ಬೇಕಲ್ಲ, ಕೊಡ್ರಿ ಅಂತ ಕೇಳಿದೆ ನಾನು. ಕೇಳಿದಾಗ ಅವರು ಅದ್ರ ಬಗ್ಗೆ ನಮ್ಮಲ್ಲಿನೂ ಏನೂ ಇಲ್ಲ, ಅದು ಎಸ್ಟಿಮೇಟ್ ಕಾಪಿನೂ ಇಲ್ಲ, ಏನೂ ಇಲ್ಲ, ಇದು ತಯಾರು ಮಾಡಿ ಕೊಡ್ತೇವ್ರಿ ಸರ್ ನಿಮ್ಗೆ ಅಂತ ಹೇಳಿದ್ರು. ಬಟ್ ಒಂದ್ ತಿಂಗಳಾಯ್ತು, ಏನೂ ಇಲ್ಲ. ಅಂದ್ರೆ ಇದ್ರ ಇದ್ರ ಅರ್ಥ ಇಷ್ಟ, ಇವತ್ತಿನ ತನಕ ಇದು ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಯುವಜನ ಸೇವೆ ಹಾಗೂ ಕ್ರೀಡಾ ಇಲಾಖೆಗಳು ಹಸ್ತಾಂತರನೂ ಆಗಿಲ್ಲ, ಅವರು ಅದನ್ನು ಸ್ವೀಕಾರನೂ ಮಾಡಿಲ್ಲ. ಆಮೇಲೆ ಸ್ವೀಕಾರ ಮಾಡಿದ ನಂತರ ಅವರು ಇದನ್ನ ಇಲ್ಲಿ ಟೆಕ್ನಿಕಲ್ ಇದನ್ನ ಎಸ್ಟಿಮೇಟ್ ಮಾಡೋದು ಮಾಡ್ಬೇಕಾಕತಿ, ಟೆಕ್ನಿಕಲ್ ಸ್ಯಾಂಕ್ಷನ್ ತಗೋಬೇಕಾಕತಿ, ಫೈನಾನ್ಷಿಯಲ್ ಅಪ್ರೂವಲ್ ತಗೋಬೇಕಾಕತಿ, ಎಲ್ಲಾನು ಮಾಡ್ಬೇಕಾಕತ್ತಲ್ಲ. ಈ ಹಸ್ತಾಂತರ ಆಗಿಲ್ಲ ಅಂದ್ಮೇಲೆ ಹೆಂಗ್ ಮಾಡ್ತಾರ ಅವರು? ಅವ್ರು ಏನು ಮಾಡಿಲ್ಲ ಮಾಡಿಲ್ಲ. ಅದಕ್ಕಾಗಿ ಇದು ಏನಾಗಿದೆ ಅಂತಂದ್ರೆ ಇನ್ನೂ ತನಕ ವರ್ಕಾಡು ಇಲ್ಲ, ಎಸ್ಟಿಮೇಟು ಆಗಿಲ್ಲ, ಏನೂ ಆಗೇನೇ ಇಲ್ಲ ಇದು. ಆದ್ರೂ ಕೆಲಸ ಮಾಡ್ತಾ ಇದ್ದಾರೆ. ಇವು ಒಂಥರ ಪ್ಯಾಕೇಜ್ ಸಿಸ್ಟಮ್ ಅದಾವಲ್ಲ, ಆ ತರ ಬಂದು ಇಲ್ಲಿ ಕೆಲಸ ಮಾಡಕತ್ತಾರ. ಅದಕ್ಕೆ ನಾನು ಅವ್ರಿಗೆ ಸಂಬಂಧಪಟ್ಟಂತ ಒಬ್ಬರ ಇವು ಪಿ ಡಬ್ಲ್ಯೂ ಡಿ ಮೇಲ್ವಿಚಾರಕರು ಒಬ್ರು ಯಾರು ಇದ್ದಾರೆ, ಅವ್ರಿಗೆ ಫೋನ್ ಮಾಡಿ ಕೇಳಿದೆ ನಾನು, ಇಲ್ಲಿ ಕೆಲಸ ಮಾಡಕತ್ತೀರಲ್ಲ, ಇದು ನಿಮ್ಗೆ ವರ್ಕಾರ್ಡ್ ಸಿಕ್ಕಿದೆಯಾ ಅಂತ ಕೇಳಿದೆ ನಾನು. ವರ್ಕಾರ್ಡ್ ಶಾಸಕರ ಮನೆಯೊಳಗೆ ಐತಿ ಅಂತ ಹೇಳಿದರು ಅವರು. ಆಮೇಲೆ ಮತ್ತೊಂದು ಏನ್ ಕೇಳಿದೆ ಅವ್ರನ್ನ, ವರ್ಕ್ ನೀವು ಯಾವುದೇ ಕೆಲಸ ಮಾಡ್ರಿ, ಮೂರು ಕೋಟಿ ರೂಪಾಯಿದ ಕೆಲಸ ಇದೆ ಇದು, ಮೂರು ಕೋಟಿ ರೂಪಾಯಿದ ಕೆಲಸ ಪೀಸ್ ವರ್ಕ್ ಅನ್ನು ಮಾಡಿಕೊಡಕ್ ಬರುದಿಲ್ಲ, ಅಂದ್ರೆ ಟೆಂಡರ್ ಆಗ್ಲೇಬೇಕು. ಇದು ಟೆಂಡರ್ ಆಗದ ವಿನ ಇದನ್ನ ಕೆಲಸ ಚಾಲೂ ಮಾಡ್ಲಿಕ್ಕೇನೆ ಬರುದಿಲ್ಲ. ಟೆಂಡರ್ ಆಗಿ ಯಾರಿಗೆ ಆಕತ್ತೋ ಅವ್ರಿಗೆ ವರ್ಕ್ ಆರ್ಡರ್ ಕೊಡ್ಬೇಕಾಕತಿ. ಇದು ಏನು ಇಲ್ಲೇ ಇಲ್ಲ. ಇವ್ರು ಹಂಗ ಮಾಡಕತ್ ಬಿಟ್ಟಿದ್ದಾರೆ. ಈಗ more than forty percent work ನನಗನ್ಸಿದ ಮಟ್ಟಿಗೆ ಜಗತ್ ಮೇಲೆ ಮಾಡಿ ಮುಗಿಸಿದ್ದಾರೆ. ಬಟ್ ಇನ್ನೂ ತನಕನೂ ಪಿ ಡಬ್ಲ್ಯೂ ಡಿಯಿಂದ ಅವ್ರಿಗೆ ಹಸ್ತಾಂತರಣ ಆಗಿಲ್ಲ ಆ ಇಲಾಖೆಗೆ, ಅವರು ವರ್ಕಾರ್ಡು ಕೊಟ್ಟಿಲ್ಲ, ಯಾರಂತೇಳಿ ಟೆಂಡರು ಆಗಿಲ್ಲ. ಈಗಾಗಲೇ ಯಾರೋ ಒಬ್ರು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇದನ್ನ ಟೆಕ್ನಿಕಲಿ ಯಾಕೆ ಹೇಳಾಕತ್ತೇವೆ ಅಂದ್ರೆ, ಇದರಿಂದ ಅಭಿವೃದ್ಧಿ ಕುಂಠಿತ ಆಗ್ಬೇಕು ಅಂತಕ್ಕಂಥ ಉದ್ದೇಶ ಇಲ್ಲ ನಮ್ಗೆ. ಮಾಡ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿಗೆ ನಮ್ಗೆ ಸ್ವಾಗತ ಐತಿ. ಶಾಸಕರು ಬೈಲಹೊಂಗಲ ನಗರಕ್ಕೆ ಮೂರು ಕೋಟಿ ರೂಪಾಯಿದ ಈ ಈಜುಗೊಳವನ್ನು ತಂದಿದಾರ ಅಂತಂದ್ರೆ ಅದನ್ನ ಬಹಳ ನಾವೆಲ್ಲರೂ ಹಾರ್ದಿಕವಾಗಿ ಸ್ವಾಗತ ಮಾಡ್ತೀವಿ. ಆದ್ರೆ ಅವರು ಆಯ್ಕೆ ಮಾಡಿದಂತ ಜಾಗ ತಪ್ಪೈತಿ ಅನ್ನುವಂಥದ್ದನ್ನ ನಮ್ದು ಉದ್ದೇಶ. ಅದಕ್ಕೆ ಈ ಜಾಗದಿಂದ ಇದನ್ನ ಬೇರೆ ಕಡೆ ಹಸ್ತಾಂತರ ಮಾಡ್ರಿ. ಬಸವ ಉದ್ಯಾನವನ ವನವನ್ನ ಬಚಾವ್ ಮಾಡ್ತಕ್ಕಂಥ ಆಂದೋಲನವನ್ನು ನಾವು ಪ್ರಾರಂಭ ಮಾಡಬೇಕಾಗಿದೆ. ಬಸವ ಉದ್ಯಾನವನ ನಮ್ಗೆ ಉಳಿಬೇಕು. ಯಾಕಂದ್ರೆ ಸರ್ಕಾರನ ಬಸವಣ್ಣವರಿಗೆ ಸಾಕಷ್ಟು ಗೌರವವನ್ನು ಕೊಟ್ಟಿದೆ, ಮರ್ಯಾದೆಯನ್ನು ಕೊಟ್ಟಿದೆ, ಸಾಂಸ್ಕೃತಿಕ ನಾಯಕ ಅಂತ ಹೇಳ್ಕೊಂಡಿದೆ. ಪ್ರತಿಯೊಂದು ಇದ್ರಾಗನು ಸಹಿತ ಕ- ಕಾರ್ಯಾಲಯದಾಗನು ಸಹಿತ ಬಸವಣ್ಣವ್ರ ಮೂರ್ತಿ ಹಾಕುವಂತ ಕೆಲಸ ಮಾಡಿದ್ದಾರೆ. ಬಸವಣ್ಣನ ಹೆಸರು ತಗೊಂಡ ಬುದ್ಧ ಬಸವ ಅಂಬೇಡ್ಕರ್ ಅಂತಕ್ಕಂಥ ಒಂದು ಈ ನಿಟ್ಟಿನೊಳಗನೆ ಎಲ್ಲರೂ ಮೂವ್ ಆಗ್ತಾ ಇದ್ದಾರೆ. ಆದ್ರೆ ಈ ಒಂದು ಬಸವ ಉದ್ಯಾನವನವನ್ನು ಉಳಿಸ್ಕೊಂಡು ಹೋಗುವಂತ ಕೆಲಸಕ್ಕನ್ನ ನಾವು ಹೋರಾಟ ಮಾಡಬೇಕಾಗಿದೆ. ಅದಕ್ಕೆ ಅನ್ಯಥಾ ಇದ್ರೊಳಗೆ ನಾವು ಶಾಸಕರ ವಿರುದ್ಧ ಅನ್ನುವಂಥದ್ದಲ್ಲ, ಶಾಸಕರ ನಿಲುವಿಗೆ ವಿರೋಧ ಐತಿ ನಮ್ದು, ಶಾಸಕರಿಗೆ ವಿರೋಧ ಇಲ್ಲ. ಅದಕ್ಕಾಗಿ ಅವರು ಮಾಡಿರ್ತಕ್ಕಂಥ ಈ ಮೂರು ಕೋಟಿ ರೂಪಾಯಿದ ಈಜುಗೊಳವನ್ನ ಬೇರೆ ಕಡೆ ಅದನ್ನ ಸ್ಥಳಾಂತರ ಮಾಡಬೇಕು. ಸ್ಥಳಾಂತರ ಮಾಡಿ ಅಲ್ಲಿ ಕಟ್ಟಬೇಕು. ಬೈಲಹೊಂಗಲ ನಗರಕ್ಕೆ ಈಜುಗೊಳ ಅವಶ್ಯಕನ ಐತಿ, ಅದ್ರದ್ದು ಅವಶ್ಯಕತೆನ ಐತಿ. ಯಾಕಂದ್ರ ನಾವು ಮುಂದಿನ ಮುಂದಿನ ದಿನಮಾನದೊಳಗ ಇಂಥ ಒಂದು ಅಮೂಲ್ಯವಾದ ಜಾಗವನ್ನ ಕಾಪಾಡ್ಕೊಂಡು ಹೋಗ್ಲಿಲ್ಲ ಅಂತಂದ್ರ, ಬಸವ ಉದ್ಯಾನವನವನ್ನು ಕಾಪಾಡ್ಕೊಂಡು ಹೋಗ್ಲಿಲ್ಲ ಅಂತಂದ್ರ, ಜಿಲ್ಲಾ ಕೇಂದ್ರದ ಹೋರಾಟವನ್ನು ನಾವು ಮಾಡಾಕತ್ತೀವಿ. ಜಿಲ್ಲಾ ಕೇಂದ್ರದ ಹೋರಾಟ ಮಾಡ್ಬೇಕಾದಾಗ ಜಿಲ್ಲಾ ಸಮಿತಿ ಒಂದು ಬರ್ತೈತೆ. ಅದು ಇಲ್ಲಿ ಜಿಲ್ಲಾ ಇನ್ಫ್ರಾಸ್ಟ್ರಕ್ಚರ್ಸ್ ಮಾಡ್ತಕ್ಕ.